ಜ್ಯೋತಿಷ್ಯದಲ್ಲಿ ಬುಧ ಮತ್ತು ಗುರುಗಳ ಸಂಯೋಗವನ್ನ ಬಹಳ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಹಾಗಾಗಿ ಕೆಲವು ರಾಶಿಚಕ್ರ ಚಿಹ್ನೆಗಳಿಗೆ ಭಾರಿ ಲಾಭದ ಸಾಧ್ಯತೆ ಇದೆ. ಗ್ರಹಗಳು ನಿಯತಕಾಲಿಕವಾಗಿ ಇತರ ಗ್ರಹಗಳೊಂದಿಗೆ ಸಾಕ್ತವೆ. ಈಗ ಮೈತ್ರಿ, ಅದರ ಜೊತೆಗೆ ಮೈತ್ರಿ ಕೂಡ ಆಗುತ್ತೆ. ಅಂದರೆ ಒಂದು ಒಂದು ಗ್ರಹಗಳು ಸೇರಿದ ನಂತರ ಅಥವಾ ಒಂದಕ್ಕಿಂತ ಹೆಚ್ಚು ಗ್ರಹಗಳು ಒಟ್ಟಿಗೆ ಒಂದೇ ಮನೆಯಲ್ಲಿ ಬಂದಂಥ ಸಂದರ್ಭದಲ್ಲಿ ಮೈತ್ರಿ ಆಗ್ತವೆ. ಇದು ಮಾನವ ಜೀವನದ ಮತ್ತು ಭೂಮಿಯ ಮೇಲೆ ಪರಿಣಾಮವನ್ನು, ಪರಿಸರದ ಮೇಲೆ ಪರಿಣಾಮವನ್ನು ಕೂಡ ಬೀರುತ್ತೆ. ಸದ್ಯ ದೇವಗುರು ಮೇಷರಾಶಿಯಲ್ಲಿ ಇದ್ದಾನೆ. ಮಾರ್ಚ್ ಆರಂಭದಲ್ಲಿ ಬುಧನು ಮೇಷರಾಶಿಯಲ್ಲಿ ಸಾಗ್ತಾ ಇದ್ದಾನೆ. ಆದ್ದರಿಂದ ಮೇಷರಾಶಿಯಲ್ಲಿ ಬುಧ ಮತ್ತು ದೇವಗುರುಗಳ ಮೈತ್ರಿ ಇರುತ್ತೆ. ಇಬ್ಬರು ಕೂಡ ಮೇಷರಾಶಿಯಲ್ಲೇ ಸಾಕ್ತಾರೆ. ಜ್ಯೋತಿಷ್ಯದಲ್ಲಿ ಬುಧ ಮತ್ತು ಗುರುಗಳ ಸಂಯೋಗವನ್ನ ಬಹಳ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಬುಧನನ್ನ ತರ್ಕದ ಕಾರಣಗ್ರಹ ಅಂತ ಪರಿಗಣಿಸಲಾಗತ್ತೆ. ಆದರೆ ಗುರುವನ್ನ ಜ್ಞಾನದ ಕಾರಣಗ್ರಹ ಅಂತ ಪರಿಗಣಿಸಲಾಗತ್ತೆ. ಬುಧ ಮತ್ತು ಗುರುಗ್ರಹಗಳ ಸಂಯೋಗದಿಂದ ಕೆಲವು ರಾಶಿಯವರ ಅದೃಷ್ಟ ಪ್ರಕಾಶಮಾನವಾಗಿ ಹೊಳೆಯುತ್ತೆ. ಅವರು ಅಪಾರವಾದಂತಹ ಸಂಪತ್ತನ್ನು ಪಡೆಯುವಂತಹ ಸಾಧ್ಯತೆ ಕೂಡ ಈ ಸಂದರ್ಭದಲ್ಲಿ ಒದಗಿ ಬರುತ್ತೆ. ಹಾಗಾದರೆ ಆ ರಾಶಿಗಳು ಯಾವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕರ್ಕಾಟಕ ರಾಶಿ. ಬುಧ ಮತ್ತು ಗುರುಗಳ ಸಂಯೋಗ ಕರ್ಕಾಟಕ ರಾಶಿಯವರಿಗೆ ಪ್ರಯೋಜನಕಾರಿಯಾಗಿರುತ್ತೆ ಮತ್ತೆ ಮಂಗಳಕರವಾಗಿರುತ್ತೆ. ಮುಂದಿನ ದಿನಗಳಲ್ಲಿ ನಿಮ್ಮ ಉದ್ಯೋಗದಲ್ಲಿ ಬಹಳ ಹೆಚ್ಚಳ ಮತ್ತು ಬಡ್ತಿ ಹೊಂದುವ ಸಾಧ್ಯತೆ ಇದೆ. ಅಂದರೆ ಕಾರ್ಯಕ್ಷೇತ್ರದಲ್ಲಿ ನಿಮಗೆ ಹೆಚ್ಚಿನ ಅವಕಾಶಗಳು ಬರುವಂಥದ್ದು, ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಅವಕಾಶಗಳು ಬರುವಂಥದ್ದು ಮತ್ತು ಸಂಬಳದಲ್ಲಿ ಹೆಚ್ಚಾಗುವಂಥದ್ದು ಅಥವಾ ಬೇರೆ ಕಡೆಗೆ ನಿಮಗೆ ಒಳ್ಳೆ ಆಫರಲ್ಲಿ ಕರೆಯುವಂಥದ್ದು ಈ ರೀತಿಯಲ್ಲಿ ಆಗತ್ತೆ. ಅಥವಾ ಇರುವಂಥ ಜಾಗದಲ್ಲಿ ಬಡ್ತಿಯನ್ನು ಪಡೆಯುವಂಥ ಸಾಧ್ಯತೆ ಕೂಡ ಇರುತ್ತೆ. ನಿಮ್ಮ ಹಣಕಾಸಿನ ಬೆಂಬಲ ಹೆಚ್ಚಾಗತ್ತೆ. ಕೆಲವು ಘಟನೆಗಳು ಅಂದರೆ ನಿಮ್ಮ ಹಣಕಾಸಿನ ವಿಚಾರದಲ್ಲಿ ಹಣಕಾಸು ಜಾಸ್ತಿ ಆಗುವ ಹಾಗೆ, ಬಲವಾಗುವ ಹಾಗೆ ಕೆಲವೊಂದು ಘಟನೆಗಳು ಕೂಡ ನಮಗೆ ಸಂಭವಿಸ್ತವೆ. ಈ ಕರ್ಕಾಟಕ ರಾಶಿಯ ಜನರು ಹಣವನ್ನು ಗಳಿಸೋದಕ್ಕೆ ಹಲವು ಮಾರ್ಗಗಳನ್ನು ಈ ಸಂದರ್ಭದಲ್ಲಿ ಕಂಡುಕೊಳ್ತಾರೆ. ಯಾಕಂದ್ರೆ ಗುರು ಮತ್ತೆ ಬುಧ ಇಬ್ಬರು ಕೂಡ ನಿಮಗೆ ಇದಕ್ಕೆ ಸಹಾಯ ಮಾಡ್ತಾರೆ. ಶೇರ್ ಮಾರ್ಕೆಟಲ್ಲಿ ಏನಾದರೂ ಹೂಡಿಕೆ ಮಾಡಿದ್ದಿದ್ರೆ ಅಥವಾ ಇನ್ನೇನಾದರೂ ಮಾಡಿದ್ರು ಕೂಡ ಲಾಭ ಆಗುತ್ತೆ. ಈ ಸಂದರ್ಭದಲ್ಲಿ ನೀವು ಸಮಾಜದಲ್ಲಿ ಗೌರವವನ್ನ, ಪ್ರತಿಷ್ಠೆ, ಸ್ಥಾನಮಾನವನ್ನು ಕೂಡ ಕರ್ಕಾಟಕ ರಾಶಿಯವರು ಪಡೆದುಕೊಳ್ತಾರೆ. ನಿಮ್ಮ ಆರ್ಥಿಕ ಸ್ಥಿತಿ ಈ ಸಂದರ್ಭದಲ್ಲಿ ಬಲಗೊಳ್ಳುತ್ತೆ. ಅಂದರೆ ಮಾರ್ಚ್ ಆರಂಭದಿಂದಲೇ ನಿಮಗೆ ಒಳ್ಳೆಯ ದಿನಗಳು ಆರಂಭ ಆಗ್ತಾ ಇದೆ ಕರ್ಕಾಟಕ ರಾಶಿಯವರಿಗೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರ ನೋಡಿ, ಬುಧ ಮತ್ತು ಗುರುಗಳ ಸಂಯೋಜನೆ ಸಿಂಹರಾಶಿಯವರಿಗೆ ಧನಾತ್ಮಕ ಬದಲಾವಣೆಗಳನ್ನು ತರುತ್ತೆ. ವ್ಯಾಪಾರ ಮತ್ತು ಕಾರ್ಮಿಕ ವರ್ಗಕ್ಕೆ ಇದು ಬಹಳ ಅತ್ಯುತ್ತಮ ಸಮಯ. ಇದು ವ್ಯಾಪಾರದವರಾಗಿರಲಿ ಅಥವಾ ನೌಕರಿ ಮಾಡುವಂಥವರಾಗಿರಲಿ ಒಳ್ಳೆ ಟೈಮ್ ಇದು. ವಿದೇಶಕ್ಕೆ ಹೋಗುವ ನಿಮ್ಮ ಆಸೆ ಈಡೇರುತ್ತೆ. ಪ್ರಯಾಣದ ಮೂಲಕ ಹೊಸ ಅವಕಾಶಗಳು ಮತ್ತು ಹೊಸ ಪರಿಚಯಗಳು ಭವಿಷ್ಯದಲ್ಲಿ ಬಹಳ ಪ್ರಯೋಜನಕಾರಿಯಾಗುವ ಸಾಧ್ಯತೆ ಇದೆ. ಬರಬೇಕಿದ್ದ ಹಣ ನಿಮಗೆ ವಾಪಸ್ ಬರುವ ಸಾಧ್ಯತೆ ಇದೆ. ಎಲ್ಲೇ ಸಿಕ್ಕಾಕೊಂಡಿದ್ದ ಹಣ ಇದ್ರೂ ಕೂಡ ಅದು ನಿಮಗೆ ಈಗ ಕೈ ಸೇರುವಂಥ ಸಾಧ್ಯತೆ ಇದೆ. ಈ ಸಮಯದಲ್ಲಿ ನೀವು ಅನಿರೀಕ್ಷಿತ ಹಣವನ್ನು ಪಡಿತೀರಿ. ಅನಿರೀಕ್ಷಿತವಾಗಿ, ಸಡನ್ ಆಗಿ, ಹಠಾತ್ ಹಣ ನಿಮಗೆ ಕೈ ಸೇರುತ್ತೆ.
ಇದೆಲ್ಲವೂ ಕೂಡ ನಿಮಗೆ ಬುಧ ಮತ್ತು ಗುರು ಇಬ್ಬರು ಆಶೀರ್ವಾದದಿಂದ, ಕೃಪೆಯಿಂದ ಈ ಎಲ್ಲ ಕೆಲಸಗಳು, ಕಾರ್ಯಗಳು ಕೂಡ ಆಗತ್ತೆ. ಹಾಗೆ ವ್ಯಾಪಾರದಲ್ಲಿದ್ದಂಥವರು ಒಳ್ಳೆ ಲಾಭವನ್ನು ಪಡಿತಾರೆ, ಅಧಿಕ ಲಾಭವನ್ನು ಗಳಿಸ್ತಾರೆ. ಇನ್ನು ಧನುರಾಶಿ. ಬುಧ ಮತ್ತು ಗುರುಗಳ ಸಂಯೋಗ ಧನುರಾಶಿಯವರಿಗೆ ಅಪಾರವಾದಂಥ ಸಂಪತ್ತನ್ನು ತಂದುಕೊಡುತ್ತೆ. ಅದು ಚಿನ್ನ ಇರಬಹುದು ಅಥವಾ ಸಂಪತ್ತು ಅಂತ ಹೇಳಿದ್ರೆ ಚಿನ್ನ, ಭೂಮಿ, ಹಣ, ಹೀಗೆ ಯಾವುದೇ ಆಗಿರಬಹುದು, ಬೆಲೆ ಬಾಳುವ ವಸ್ತುಗಳಾಗಿರ್ಬೋದು, ಸಂಪತ್ತು ಇವೆಲ್ಲವೂ ಕೂಡ ಅದು ನಿಮಗೆ ಒದಗಿ ಬರುತ್ತೆ. ಧನುರಾಶಿಯವರಿಗೆ ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಉತ್ತಮ ಪ್ರಗತಿಯನ್ನು ಕಾಣ್ತೀರಿ. ಈ ಅವಧಿಯಲ್ಲಿ ಹಣ ಗಳಿಸೋದಕ್ಕೆ ಹಲವು ಅವಕಾಶಗಳು ನಿಮಗೆ ಹುಡ್ಕೊಂಡು ಬರ್ತವೆ. ಧನುರಾಶಿಯವರಿಗೆ ನೀವು ಹಣ ಮತ್ತು ವೃತ್ತಿ ಸಂಬಂಧಿತ ವಿಷಯಗಳಲ್ಲಿ ವಿಶೇಷವಾದ ಪ್ರಯೋಜನವನ್ನು ಪಡೆಯುವಂತಹ ಸಾಧ್ಯತೆಗಳು ಈ ಸಂದರ್ಭದಲ್ಲಿ ಕಂಡು ಬರ್ತಾ ಇದೆ ಧನುರಾಶಿಯವರಿಗೆ. ಮತ್ತು ವೃತ್ತಿ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ತಲುಪಬಹುದು. ಒಂದು ಒಳ್ಳೆ ಸ್ಥಾನಮಾನ ಸಿಗತ್ತೆ, ಒಂದು ಬಡ್ತಿ ಸಿಗುವಂಥದ್ದು, ಒಳ್ಳೆ ಒಂದು ಮಟ್ಟಕ್ಕೆ ನೀವು ಹೋಗ್ತೀರಿ, ಉನ್ನತ ಮಟ್ಟದಲ್ಲಿ ನೀವು ಕಾರ್ಯನಿರ್ವಹಿಸ್ತೀರಿ. ಸೌಕರ್ಯ, ಸೌಲಭ್ಯ ಎಲ್ಲವೂ ಕೂಡ ನಿಮಗೆ ಹೆಚ್ಚಳವಾಗತ್ತೆ. ಹಾಗೆ ಧನುರಾಶಿಯವರಿಗೆ ಇನ್ನೊಂದು ಅವಕಾಶ ನೋಡಿ, ಭೂಮಿ ಮತ್ತು ವಾಹನವನ್ನು ಖರೀದಿ ಮಾಡುವಂತಹ ಅವಕಾಶಗಳು ನಿಮ್ಗೆ ಒದಗಿ ಬರ್ತಾ ಇದೆ. ಕುಟುಂಬದಲ್ಲಿ ಸಂತೋಷ ಇರುತ್ತೆ, ಸಂತೋಷದ ವಾತಾವರಣ ಇರುತ್ತೆ. ಕುಟುಂಬದ ಸದಸ್ಯರೊಂದಿಗೆ ನೀವು ಸಮಯ ಕಳೆಯೋದಕ್ಕೂ ಕೂಡ ಒಳ್ಳೆಯ ಸಮಯ, ಒಂದು ಅವಕಾಶ ನಿಮಗೆ ಸಿಗತ್ತೆ. ಇದು ಗುರು ಮತ್ತು ಬುಧ ಸಂಯೋಜನೆಯಿಂದಾಗಿ ಮಾರ್ಚ್ ಆರಂಭದಿಂದಲೇ ನಿಮಗೆ ಬುಧ ಮತ್ತು ಗುರುವಿನ ಸಂಯೋಜನೆಯಿಂದಾಗಿ ಇಬ್ಬರ ಕೃಪಕಟಾಕ್ಷ ಕೂಡ ಈ ಮೂರು ರಾಶಿ ಅಂದರೆ ಕರ್ಕಾಟಕ ರಾಶಿ, ಸಿಂಹರಾಶಿ ಮತ್ತು ಧನುರಾಶಿಯವರ ಮೇಲೆ ಇರುತ್ತೆ. ಪ್ರಗತಿಗೆ ಒಂದು ಒಳ್ಳೆಯ ಅವಕಾಶವನ್ನು ಗುರು ಮತ್ತು ಬುಧ ಇಬ್ಬರೂ ಕೂಡ ಕಲ್ಪಿಸಿಕೊಡ್ತಾರೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.